Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ನಮ್ಮ ಅಚ್ಚುಮೆಚ್ಚಿನ ನಾಯಕರು, ನೂತನ ಲೋಕಸಭೆಯ ಸಂಸದರು ಆದಂಥ ಮಲ್ಲೇಶ್ ಬಾಬು ಅವರಿಗೆ ಇವತ್ತು ಹುಟ್ಟುಹಬ್ಬ. ಆ ಹಿನ್ನೆಲೆಯಲ್ಲಿ ಅವರಿಗೆ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಲ್ಲೇಶ್ ಬಾಬು ಅವರಿಗೆ ಆ ಭಗವಂತ ಅಷ್ಟೈಶ್ವರ ಆರೋಗ್ಯ ಕೊಟ್ಟು, ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು, ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ರಾಜಕೀಯವಾಗಿ ಅತಿ ಎತ್ತರಕ್ಕೆ ಬೆಳಿಬೇಕಂತ ಕೂಡ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಮಲ್ಲೇಶ್ ಬಾಬು ಅವರು ಸುಮಾರು ವರ್ಷಗಳಿಂದ ನನಗೆ ಚಿರಪರಿಚಿತರು, ನನಗೆ ಆತ್ಮೀಯರು. ಅವರನ್ನ ಹತ್ತಿರದಿಂದ ಕಂಡಿರ್ತಕ್ಕಂಥವನು. ಅವರೊಬ್ಬ ಸೃಜನಶೀಲ, ಕ್ರಿಯಾಶೀಲತೆ ಮತ್ತು ಬದ್ಧತೆ, ಶಿಸ್ತನ್ನು ರೂಢಿಸಿಕೊಂಡಿರ್ತಕ್ಕಂಥವ್ರು. ಅವರಲ್ಲಿರ್ತಕ್ಕಂಥ ಒಂದು ತಾಳ್ಮೆ, ಸಂಯಮ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಮೆಚ್ಚಲೇಬೇಕಾಗ್ತದೆ. ಒಬ್ಬ ಒಳ್ಳೆಯ ನಾಯಕರು ಕೂಡ ಹೌದು ಅವರು. ಹಾಗಾಗಿ ಅವರಿಗೆ ಒಂದು ಗುರುತರವಾದಂಥ ಒಂದು ಜವಾಬ್ದಾರಿ ಸಿಕ್ಕಿದೆ. ಆ ಜವಾಬ್ದಾರಿ ನಿಭಾಯಿಸ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಕೂಡ ನಮಗಿದೆ. ಇವತ್ತು ಮತ್ತೊಂದು ನನ್ನ ಒಂದು ಆಶಾಭಾವನೆ ಅಂತ ಹೇಳಿದ್ರೆ, ಏನು ಒಬ್ಬ ಸಂಸದರಾಗಿ ಅವರ ಕಾರ್ಯವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲಾ ಕ್ಷೇತ್ರಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಕೆಲಸ ಮಾಡ್ತಾರೆ ಮತ್ತು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ಮತ್ತು ಆ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟು ಈ ಜಿಲ್ಲೆಯ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲಿದ್ದಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ಸೊ ಹಾಗಾಗಿ ಆ ಭಗವಂತ ಏನು ಈ ಜಿಲ್ಲೆಯ ಮಹಾಜನತೆ ಅವರಿಗೆ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ, ಅದನ್ನು ಹುಸಿ ಮಾಡದಿರ ಅವರ ಕರ್ತವ್ಯವನ್ನ ಪ್ರಾಮಾಣಿಕವಾಗಿ ಮಾಡಿ ಒಬ್ಬ ಒಳ್ಳೆ ಸಂಸದರಾಗಿ ಹೊರಬರಲಿದ್ದಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ನಿಜವಾಗ್ಲೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಈ ಮಹಾಜನತೆ ಅವರ ಮೇಲೆ ಒಂದು ಒಳ್ಳೆಯ ಆಶಯಗಳನ್ನು ಇಟ್ಟು ಏನು ಮತ ಚಲಾಯಿಸಿದ್ದಾರೆ, ಅದನ್ನ ನಿಭಾಯಿಸುವಂತ ಶಕ್ತಿಯ ಭಗವಂತ ಅವರಿಗೆ ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಒಳ್ಳೆಯ ಒಂದು ಕಾರ್ಯೋನ್ಮುಖರಾಗಿ ಒಳ್ಳೆಯ ಒಂದು ಸೇವೆಯನ್ನು ಮಾಡುವಂತಹ ಚೈತನ್ಯ ಭಗವಂತ ಅವರಿಗೆ ಕೊಳ್ಳಿ. ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಬಹಳಷ್ಟು ಪ್ರಜ್ವಲವಾಗಿರಲಿ. ಒಬ್ಬ ಒಳ್ಳೆಯ ಸಂಸದ ಪಟು ಅಂತಕ್ಕಂಥ ಒಂದು ಒಳ್ಳೆಯ ಒಂದು ಹೆಸರನ್ನ ತೆಗೆದುಕೊಳ್ಳಿ ಅಂತಕ್ಕಂಥ ಒಂದು ನಾನು ವೈಯಕ್ತಿಕವಾಗಿ ಆಶಿಸ್ತಾ, ವಿಶೇಷವಾಗಿ ನಮ್ಮ ತಾಲೂಕಿನ ಜನತೆ ಕೂಡ ಅತಿ ಹೆಚ್ಚು ಮತಗಳನ್ನ ಆಶೀರ್ವಾದ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಅದು ಕೂಡ ಒಂದು ಬಹಳ ಸಂತೋಷದ ಒಂದು ಸಂಗತಿ. ಸೊ ಆ ನಿಟ್ಟಿನಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಆ ಭಗವಂತ ಮತ್ತೊಮ್ಮೆ ಮಗದೊಮ್ಮೆ ಒಳ್ಳೆಯ ಒಂದು ಅಷ್ಟೈಶ್ವರ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ.